ಸೊ ಹಾಯ್ ಹಲೋ ಗೈಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಮತ್ತೆ ಇವತ್ತು ನಾವು ಟರ್ಫ್ ಬಂದಿದ್ದೀವಿ ಕ್ರಿಕೆಟ್ ಆಡೋಕ್ಕೆ. ತೋರಿಸಿ ಎಲ್ಲರನ್ನ, ಬಾಯ್ಸ್ನ ತೋರಿಸಿ.
ಓಹೋ, ಜನ ಸಾಗರ. ಅವ್ರ ಲಾಸ್ಟ್ ಬೆಂಚ್ ಅವರಂತೂ ಕೈಗೆ ಸಿಗ್ತಿಲ್ಲ.
ಫುಲ್ ಮಳೆ ಬರ್ತೈತೆ, ಮಳೆ ಬರ್ತೈತೆ, ಕ್ರೇಜಿ ಇರುತ್ತೆ, ಒಳ್ಳೆ ಫನ್ನು, ಮಸ್ತಾಗಿರುತ್ತೆ, ಎಂಜಾಯ್ ಮಾಡಿ ಗೈಸ್. ಇವಾಗ ನಮ್ಮ ಗ್ಯಾಂಗ್ನೆಲ್ಲ ಇಂಟ್ರಡಕ್ಷನ್ ಕೊಡ್ತೀನಿ. ಹೋದ್ ವಿಡಿಯೋಲಿ ಹೇಳಿದಿರಂಗೆ ನಮ್ಮ ಕ್ಯಾಪ್ಟನು ಇವಾಗ ನಮ್ಮ ನೋಡಿ ಉಲ್ಲಾಸ್.
Hi hi.
Ullas next ಬಾರ ಶಶಾಂಕ್. ಇವನು ಶಶಾಂಕ್ ಅಂತ ಕಳ್ಬಿಡಿ, ಇವನ್ನೆಲ್ಲ ನಾ ಸಿಕ್ಕರೆ ನಾಯಿ ಹೊಡೆದು ಮುಡೀರಿ. ಇವನ ಇವನು ಆಕಾಶು ಗೊತ್ತಲ್ಲ, ಲಾಸ್ಟ್ ವಿಡಿಯೋದಲ್ಲಿ ಇಂಟ್ರೋ ಕೊಟ್ಟಿದ್ದೀನಲ್ಲ, ಆಕಾಶ್ ಬಾಯ್.
ಕೇಳಿಸ್ಕೋ ಶಿಷ್ಯ ಆಕಾಶ್ ಬಾಯ್, ತಿರ್ಗಿ ನೋಡ್ದೆ ಮುಂದೆ ಓಡು ಬಂದ್ರು ಆಕಾಶ್ ಬಾಯ್.
ನಮ್ಮ ಹೊಸ ಹುಡುಗ, ನಮ್ಮ ಹೊಸ ಕ್ಯಾಂಡಿಡೇಟ್ ವ್ಲಾಗ್ಗೆ. ಏನ್ ಹೇಳ್ತೀಯ ನಮ್ಮ ವ್ಲಾಗ್ಗೆ?
ಈ ಸತಿ ಕಪ್ ನಮ್ದೆ.
ಆರ್ ಸಿ ಫ್ಯಾನಾ? ಬಾರಪ್ಪ ಅಸೈನ್. ಇವನು ನಮ್ಮ ಬ- ಬಾಗಲಕೋಟೆ ಹುಡುಗ, ಒಳ್ಳೆ ಹುಡುಗ, ಮಸ್ತ್ ಹುಡುಗ. ನಮ್ಮ ನಮ್ಮ ಜೊತೆನೇ ಕೆಲಸ ಮಾಡೋದು.
ಒಳ್ಳೆ ಕ್ಯಾರೆಕ್ಟರ್,
ಮಸ್ತ್ ಒಳ್ಳೆ ಹುಡುಗ. ಯಾರು ಬೇಕು ಕರ್ಕೊಳ್ಳಿ, ಯಾರು ಬೇಕು ಕರ್ಕೊ ನೀನು. ಬೇಗ ಬೇಗ ಕರ್ಕೊಳ್ಳೋ, ಟೈಮ್ ಆಯ್ತು.
ನಾನು ಗುಂಡ, ಅಶೇನು, ಅಶೇನ್ ರಜಾಕು, ನಾನು ಗುಂಡ ರಜಾಕು.
ಹ್ಮ್ ಹಾ. ಸರಿ, ಹಂಗಂದ್ರೆ ನಾನು ನಾನು ಉಲ್ಲಾಸ, ಶಶಾಂಕು, ಶ್ರೇಯಸ್ಸು.
ಶ್ರೇಯಸ?
ಹ್ಮ್.
ಶ್ರೇಯಸ್ ಬರ್ತಾನೆ.
ನೀನು ಲೇಟಾ ಏನು?
ಬರ್ತಾನೆ.
ಬರ್ತಾನಾ? ಸರಿ, ಯಾರು? ನಾನು, ರಜಾಕು, ಗುಂಡ.
ಹ್ಮ್.
ಯಾವ್ನ್ ಬರೋವರೆಗೂ.
ಇವಾಗ ನೀವು ನಾಲ್ಕು ಜನ ನಾಲ್ಕು ಜನ ಇರೋದ್ರಿಂದ ನಾವು ಫಸ್ಟ್ ಬ್ಯಾಟಿಂಗ್ ಆಡ್ತೀವಿ, ನಾವು ಮೂರೇ ಜನ ಇರೋದು, ಸರಿನಾ?
ಏ, ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ಸರಿ, ಆಯ್ತು.
ಹ್ಮ್, ಫುಲ್ ಮಳೆ, ಫಸ್ಟ್ ಟೈಮ್ ಕ್ರಿಕೆಟ್ ಆಡ್ತಿರೋದು, ಮಸ್ತಾಗಿದೆ. ಸೊ ಫುಲ್ ಕಮ್ಮಿ ಜನ ಬಂದಿದ್ದೀವಿ, ಮಳೆ ಅಂತ ಯಾರೂ ಬಂದಿಲ್ಲ. ಆದ್ರೆ ನಾವು ಇರೋ ಜನನೇ ಮಸ್ತ್ ಎಂಟರ್ಟೈನ್ಮೆಂಟ್ ಕೊಡೋಣ.
ನಿನ್ಗೆ ಒಳ್ಳೇದಾಗ್ತದೆ ನಿನ್ಗೆ ಸೂರ್ಯ, ಒಳ್ಳೇದಾಗ್ತದೆ ನಿನ್ಗೆ.
ಔಟ್ ಆಗಿರೋದು ನೀನು.
ಬಾಲ್ ಹೊಡೆದೋಗೈತೆ, ಇದಕ್ಕೆ ನಾವು ಔಟ್ ಆಗಿರೋದಷ್ಟೇ. ಇನ್ನೇನು ನಾನು ಸುಮ್ ಸುಮ್ಮನೆ ಅಂತೂ ಬೋಲ್ಡ್ ಆಗಲ್ಲ.
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ಅದು ಸುಲಭವಾಗಿ ನಾನು ಬೋಲ್ಡ್ ಆಗಲ್ಲ. ಬಾಲ್ ಹೊಡೆದೋಗೈತೆ, ಅದಕ್ಕೆ ಔಟ್ ಆಗಿದ್ದೀನಿ. ಬಾಲ್ ಹೊಡೆದೋಗಿರೋದಕ್ಕೆ ಔಟ್ ಆಗಿರೋದಿಲ್ಲ, ನಾನು ಸುಮ್ ಸುಮ್ಮನೆ ಔಟ್ ಆಗಲ್ಲ. ಫಸ್ಟ್ ಇನ್ನಿಂಗ್ಸ್ ಆಯಿತು. ಹತ್ರ ನೋಡಿದೀವಿ ಹನ್ನೊಂದಕ್ಕೆ ಇನ್ನು. ಫಸ್ಟ್ ಓವರ್ ಅಣ್ಣ ಬಲಿಗೆ ಹಾಕ್ತಾಯಿದ್ದೀನಿ, ಮಿನಿಮಮ್ ಮೂರು ವಿಕೆಟು. ಫಸ್ಟ್ ಮ್ಯಾಚ್ ನಾವೇ ಗೆದ್ದಿದ್ದು, ಫಸ್ಟ್ ಮ್ಯಾಚ್ ನಾವೇ ಗೆದ್ದಿದ್ದು.
ನನಗಿದ್ರ ಒಂಥರ ಸಂತೋಷ.
ಫಸ್ಟ್ ಮ್ಯಾಚ್ ನಾವೇ ಗೆದ್ದಿದ್ದು. ಫಸ್ಟ್ ಮ್ಯಾಚ್ ಸೋತಿದ್ದೀರಾ, ನಿಮಗೆ ಬಿಲ್ಡಪ್ ಹಾಕೊಂಡು ನೋಡೋಕೆ ನಾಚಿಕೆ ಮಾವ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಇತ್ತು.
ನಮ್ಗೆ ಸೋತ್ರು ಗೆದ್ರು ನಮ್ ಬಿಲ್ಡಪ್ ಕಮ್ಮಿ ಆಗಲ್ಲ, ಯಾಕಂದ್ರೆ ನಾವು ಆರ್ ಸಿ ಬಿ ಫ್ಯಾನ್ಸ್ ಅದಕ್ಕೆ.
ಫಸ್ಟ್ ಮ್ಯಾಚ್ ಸೋತಿದ್ದೀರಾ?
ಈ ಮ್ಯಾಚ್ ಲವ್ ಫಸ್ಟ್ ಮ್ಯಾಚ್ ದೇವ್ರಿಗೆ ಕಣ.
ಹಾಂ, ಆರ್ ಸಿ ಬಿ ಆರ್ ಸಿ ಬಿ ಫ್ಯಾನಾ?
ಸೆಕೆಂಡ್ ಮ್ಯಾಚ್ ನೋಡ್ರಿ ಆಯ್ತು. ಹಾ, ಮತ್ತೆ
ಗೈಸ್, ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಶ್ರೇಯಸ್ ಯುವ is back to track guys, back to track ಬಂದವನೇ. ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾನೆ ಈಗ. ನೋಡೋಣ, ಫಸ್ಟ್ ಮ್ಯಾಚ್ ನಾವೇ ಗೆದ್ದಿರೋದು, ಸೆಕೆಂಡ್ ಮ್ಯಾಚ್ ನೋಡೋಣ. ಮಳೆ ಒಂಥರ ಫುಲ್ ಒಂಥರ ತಂಪು ಮೋಡ ಮೋಡ, ಸಣ್ಣ ಸೋನೆ ಮಳೆ, ಕ್ರೇಜಿ ಐತಿ. ಎಲ್ಲ ಟಿ ಶರ್ಟ್ ಬಿಚ್ಚಿ ಎಲ್ಲ ಟಿ ಶರ್ಟ್ ಬಿಚ್ಚಿ ಮಸ್ತಾಗಿ ಆಡ್ತಾರೆ. ಫಸ್ಟ್ ಇನ್ನಿಂಗ್ಸ್ ಆಗಿದೆ, ಟ್ವೆಂಟಿ ರನ್ಸ್ ಟಾರ್ಗೆಟು. ನಮ್ಮ ಶ್ರೇಯಸ್ ಅಯ್ಯರು ಫಸ್ಟ್ ಬಾಲೇ ಬೋಲ್ಡು, ಇನ್ನೊಬ್ಬ ಇನ್ನೊಬ್ಬ ಬೋಲ್ಡು. ಸೊ ಈಗ
ಪೆಂಗ್ ಮುಂಡೆ ಮಾಡ್ದಂಗೆ ಆಡೋದನ್ನ ಬಿಡಿ. ದೇವ್ರಾಣೆ ಹೇಳ್ತಾ ಇದ್ದೀನಿ, ನೀವು ಯಾರು ಉದ್ಧಾರ ಆಗಲ್ಲ. ಕನ್ಫರ್ಮ್ ಬರ್ದಿಟ್ಕೊಳ್ಳಿ, ಉದ್ಧಾರ ಆಗಲ್ಲ.
ಆಪೋಸಿಟ್ ಟೀಮ್ ಖುಷಿ ಆಗಿರೋದನ್ನ ಒಂದೇ ಸೆಕೆಂಡ್ ದುಃಖ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ ಈಗ. ಅಣ್ಣ ಅಸ್ತ್ರ ಎತ್ಕೊಂಡಿದ್ದಾನೆ. ಆಪೋಸಿಟ್ ಟೀಮ್ ಹೆಂಗ್ ದುಃಖ ಆಗುತ್ತೆ ಅಂತ ಮಾತ್ರ ನೋಡ್ತಾರೆ. ಕಾಣಿಸಲ್ಲ.
ನಮ್ಮ ಮೂರಕ್ಕೆ ಮೂರಕ್ಕೆ ವಿಕೆಟ್ ಗಾನು ನೋಡಿ. ನಮಗೆ ಸ್ವಲ್ಪ ನನ್ನ ಮ್ಯಾಚ್ ಬಗ್ಗೆ ಟೆನ್ಷನ್ ಇದೆಯಾ? ಮೂರಕ್ಕೆ ಮೂರು ವಿಕೆಟ್ ಮಖ ತೋರಿಸಿರ್ಲಿ. ಮೂರಕ್ಕೆ ಮೂರು ವಿಕೆಟ್ ಗಾನ್ ನಮ್ಮದು. ಲಾಸ್ಟ್ ಇವನೊಬ್ಬ ಬ್ಯಾಟಿಂಗ್ ಆಡ್ತಾವನೆ ಚಿಕ್ಕ ಹುಡುಗ. ಆದರೂ ಫಸ್ಟ್ ಮ್ಯಾಚ್ ಗೆದ್ದು ಸೆಕೆಂಡ್ ಮ್ಯಾಚ್ ಬರ್ತಾ ಇದ್ವಿ. ಹೊಡ್ದ ಓಡೋ ಶಶಾಂಕ್, ಬೇಡ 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 ಬೇಡ. ಒಂದು ರನ್ ಬಂದೈತೆ, ಇನ್ನ ನಾವು ಗೆಲ್ಲಕ್ಕೆ ಹತ್ತೊಂಬತ್ತು ರನ್ ಬೇಕು.
ಹಾಕೊಂಡು ಹಂಗೆ.
ಓ ಸ್ಪೀಡ್ ಆಗ್ತಾವೆ. ಈಗ ನಮ್ಮ ಆಪೋಸಿಟ್ ಆದ ನಮ್ಮ ಶತ್ರುಗಳು, ನಮ್ಮ ಶತ್ರುಗಳ ರಿಯಾಕ್ಷನ್ ತಗೊಳ್ಳೋಣ ಹೆಂಗೈತೆ ಅಂತ. ಅವ್ರೇನು
ಈ ಸತಿ ಅಂಕಲ್ ನಾವು ಹೊಡಿತೀವಿ ಸುಬ್ಬಿ.
ಅಂಕಲ್ ಅಂತ ನಾನೇ
ಈ ಸತಿ ವಿನ್ ನಮ್ದೇ, ವಿನ್ ನಮ್ದೇ ಅಪ್ಪ.
ಅಸೈನ್ ನಿಮ್ದ ನಾವಿನ್ನು ಪಕ್ಕನಾ?
ಈ ಸತಿ ವಿನ್ ನಾವೇ. ಹಾ.
ನೋಡೋಣ ಈ ಮ್ಯಾಚ್ ಗೆಲ್ಬೋದು. ನೆಕ್ಸ್ಟ್ ಮ್ಯಾಚು ಟೀ ಶರ್ಟ್ ಎಲ್ಲ ಬಿಚ್ಬಿಟ್ಟವ್ರೆ ನಮ್ಮ ಆಕಾಶ್ ಭಾಯಿ. ಆಕಾಶ್ ಭಾಯಿ ಆಕಾಶ್ ಭಾಯಿ ಇದಕ್ಕೆ ಏನು ಹೇಳ್ತೀರಾ ನೀವು? ಇಷ್ಟೊಂದು ಸಂತೋಷವಾಗಿ ಇರೋಕ್ ಕಾರಣ
ಟಿ ಶರ್ಟ್ ಬಿಚ್ಚಿದ್ದೀನಲ್ಲ ಅದಕ್ಕೆ.
ಟೀ ಶರ್ಟ್ ಬಿಚ್ಚಿರೋದೇ ಕಾರಣನಾ?
ಹಾ,
ಅಷ್ಟೇನ ಕಾರಣ, ಇನ್ನೇನು ಇಲ್ವಾ ನಿಂದು?
ಕ್ರಿಸ್ಗೆಲ್ ತಮ್ಮ ಆಗ್ಬಿಟ್ಟಿದೀನಿ ಅದಕ್ಕೆ.
ಕ್ರಿಸ್ಕೇಲ್ ತಮ್ಮ ನಮ್ಮ ಹುಡುಗ, ನಮ್ಮ ಹಿತ ಶತ್ರು, ನಮ್ಮ ನಮ್ಮ ಆಪೋಸಿಟ್ ಟೀಮ್ ಕ್ಯಾಪ್ಟನ್. ಫಸ್ಟ್ ಬಾಲೇ ಬೋಲ್ಡು, ವಿಡಿಯೋ ಮಾಡಿಲ್ಲ, ಫಸ್ಟ್ ಬಾಲೇ ಬೋಲ್ಡು. ಅವನ ಕೈಲೇ ಅವನ ಕೈಲೇ ಕೇಳಿಸ್ತೀನಿ. ನಾವ್ ಇವತ್ತು ನಮ್ಮ ವ್ಲಾಗಲ್ಲಿ ಸುಳ್ಳು ಹೇಳಲ್ಲ. ಫಸ್ಟ್ ಬಾಲೇ ಬೋಲ್ಡು. ಯಾರು ಮಾಡಿರೋದಲ್ಲಿ? ನಮ್ಮ ಅಮುಕ್ ಡುಮುಕ್ ಅಮ್ಮಲ್ ಡುಮಾಲ್ ಡುಮಾಲ್ ಡುಮಾಲ್
ಮಾ ಅಮುಕು ಡುಮುಕು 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 ಡುಂಬಕ್ ಡುಂಬಕ್ ಅಂತ ಅಮ್ಮ ಬೈ.
ಅಂತ ಮಾಡಿರೋದು. ಈಗ ಎಷ್ಟು ರನ್ ಹೊಡೆದಿರ ನೀವು?
ಹಾ, ಏನ್ ಹೇಳ್ರಿ? ಹನ್ನೆರಡು.
ಹನ್ನೆರಡು ರನ್ ಹೊಡೆದವ್ರೆ.
ಹಾ, ನೋಡೋಣ.
ಅದನ್ನ ನಾನು ಬರೀ ಒಂದು ಓವರಲ್ಲಿ ಹೊಡಿತೀನಿ.
ಎಕ್ಸ್ಟ್ರಾ ಚಾಲೆಂಜು ಒನ್ ಅವರ್ ಅಲ್ಲಿ ಹೊಡಿತಾನೆ.
ಅದು ಯಾರ ಓವರಲ್ಲಿ ಗೊತ್ತಾ? ಯಾರ ಓವರಲ್ಲಿ ಗೊತ್ತಾ? ಇವನ ಓವರಲ್ಲಿ, ಇವನ ಓವರಲ್ಲೇ ಹೊಡೆಯೋದು. ನಮ್ಮ ಶ್ರೇಯಸ್ ಎಷ್ಟು?
ಹದಿಮೂರು ಟಾರ್ಗೆಟ್ ಅಪ್ಪ. ತರ್ಟೀನ್.
ಶ್ರೇಯಸ್ ನಾಯಿ ಹೊಡೆದಂಗೆ ಹೊಡಿಬೇಕು. Just miss, just miss. Same ಹೋದ್ ಬಾಲ್ ಸೇಮ್ ಬಾಲ್ ಬೋಲ್ಡ್ ಅದ ಫಸ್ಟ್ ಬಾಲು ಸರಿ ಜಸ್ಟ್ ಮಿಸ್ಸು. ಓ ಥ್ರೋ ನೋಡಿ ಗೈಸ್, ಥ್ರೋ ಥ್ರೋ ನೋಡಿ ಅದ. ವಿಕೆಟ್ ಸ್ಟಂಪ್ಸ್ ಎಗರ್ಸ್ತಾರೆ ಅವರು ಏಕ್ದಮ್ಮು.
ಹಂಗೆ ನಾವಲ್ಲ ಅವಾಗ್ಲೇನೆ ಹಂಗೆ, ಇವಾಗ ಕೇಳ್ಬೇಕಾ?
ವಿಕೆಟ್ ವಿಕೆಟ್ ಸ್ಟಂಪ್ಸ್ ಎಗರ್ಸ್ತವ್ರೆ ಗೈಸ್. ಒಬ್ಬ ಒಬ್ಬ ಔಟು. ಇವಾಗ ನಮ್ಮ ಫಿಲ್ ಸಾಲ್ಟ್, ಹುಲಿ ಉಲ್ಲಾಸ್, ಹುಲಿ ಉಲ್ಲಾಸ್ ಬ್ಯಾಟಿಂಗ್ ಆಡ್ತಿರೋದಲ್ಲಿ. ನಮ್ಮ ಹುಲಿ ಉಲ್ಲಾಸ್ ಬ್ಯಾಟಿಂಗ್ ಆಡ್ತಿರೋದು ಪಕ್ಕ ಗೆದ್ದಾಗ ಹೇಳ್ತೀವಿ. ನಮ್ ಕ್ರಿಸ್ ಗೇಲ್ ತಮ್ಮ.
ಗೈಸ್, ನಂಗೆ ಇವರಲ್ಲೇ ಯಾರೋ ಮೇಲೆ ಡೌಟ್ ಬರ್ತಾ ಇದೆ, ನಮ್ಮ ಮೇಲೆ ಮಾಟ ಮಂತ್ರ ಗಿಂತ್ರ ಮಂತ್ರ ಮಾಡಿಸ್ಬಿಟ್ರ ಗ್ಯಾಪಲ್ಲಿ ಅಂತ. ಫಸ್ಟ್ ಮ್ಯಾಚ್ ನಾವು ದೇವ್ರಿಗೆ ಬಿಟ್ಟು ದೇವ್ರಿಗೆ ಬಿಡ್ದಿರ ಗೆದ್ಬಿಟ್ವಲ್ಲ ಆರ್ ಸಿ ಬಿ ಫ್ಯಾನ್ಸ್ ಆಗಿ, ಸೊ ತಪ್ಪು ಮಾಡಿದ್ವಿ. ರೈಟ್ ಮದನ್, ಏನು ಮದನ್ ಹಿಂಗೆ ಗೆಲ್ತಾ ಇದಾರೆ ಕಂಟಿನ್ಯೂಸ್ ಆಗಿ ಬ್ಯಾಕ್ ಟು ಬ್ಯಾಕ್ ಎರಡು?
ಫಸ್ಟ್ ಮ್ಯಾಚ್ ಮಾತ್ರ ದೇವ್ರಿಗೆ ಅದು.
ಹಾಂ, ಏನಕ್ಕೆ ನೀವು ದೇವ್ರಿಗೆ?
ಆರ್ ಸಿ ಬಿ ಫ್ಯಾನ್ ಅಲ್ವಾ?
ಆರ್ ಸಿ ಬಿ ಫ್ಯಾನ್ಸ್ ನೀವು?
ಸೊ ಹಂಗಾಗಿ ಹ್ಞೂ
ಲಾಯಲ್ಲ ನಾವ್ ಯಾವತ್ತಿದ್ರು ಆರ್ ಸಿ ಬಿ ಫ್ಯಾನ್ಸ್. ಇಲ್ಲಿರೋ ಪ್ರತಿಯೊಬ್ಬರು ಆರ್ ಸಿ ಬಿ ಫ್ಯಾನ್ಸೇ. ಓಡಲ್ಲ ಮಾಡಿಲ್ಲ, ನೇತ್ರನೇ ಮಾಡಿಲ್ಲ. ಟೂಡಿ ಮದನ್ ಟೂಡಿ. ಸ್ಕೋರ್ ಎಷ್ಟು ಸ್ಕೋರ್? ಇವತ್ತು ನಮ್ಮ ನಮ್ಮ ಅಚ್ಚುಮೆಚ್ಚಿನ ಟೀಮ್ ಆದ ಆರ್ ಸಿ ಬಿ ಮ್ಯಾಚ್ ಇತ್ತು. ಇವತ್ತು ಮಳೆ ಬರ್ತಿರೋ ಕಾರಣಕ್ಕೆ ಮ್ಯಾಚ್ ಸ್ಟಾಪ್ ಆಗಿರ್ಬೋದು. ನೋಡು ಒಂದ್ಸಲ ಚೆಕ್ ಮಾಡು.
ಇಲ್ಲ, ಟಾಸ್ ರಿಲೇಟಿವ್ ರೈನ್ ಅಂತಾನೆ ತೋರಿಸ್ತದೆ.
ಇನ್ನೊಂದು ಟಾಸ್ ಡಿಲೇ ಅಂತಾನೆ ತೋರಿಸ್ತೈತೆ. ಫುಲ್ ಮಳೆ. ನಾವು ಆರ್ ಸಿ ಬಿ ಮ್ಯಾಚ್ ನಿಂತರು ನಾವು ಮ್ಯಾಚ್ ನಿಲ್ಸಲ್ಲ.
ನಾವು ಮ್ಯಾಚ್
ನಾವು ಮಳೆ ಬರಲಿ, ಬಿಸಿಲು ಬರಲಿ, ಸಿಡ್ಲು ಬರಲಿ, ಗುಡುಗು ಬರಲಿ, ಏನು ಬಂದ್ರು ಸಟ್ ಪಟ್ ಡುಡುಗ್ ಬಂದು ಆಡ್ತಾ ಇರೋದೇ ನಾವು.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತಿದೆ, ಸಟ್ ಪಟ್ ಡೊಡೊಂ.
ಆಲ್ರೆಡಿ ಸ್ಕೋರ್ ಐದು. ಈ ಮ್ಯಾಚ್ ಫುಲ್ ವಿಡಿಯೋ ಏನಕ್ಕೆ ಮಾಡ್ತಾ ಇದೀನಿ ಅಂದ್ರೆ, ಈ ಮ್ಯಾಚ್ ನಾವೇ ಗೆಲ್ಲೋದು, ಈ ಮ್ಯಾಚ್ ನಾವೇ ಗೆಲ್ಲೋದು. ಯಾಕಂದ್ರೆ ನಮ್ಮ ಪಿಲ್ಸಾಲ್ಟ್ ಹುಲಿ ಬೇಜಾರ್ ರನ್ ನೋಡ್ತಾವನೆ ಯಾವಾಗಲಿಂದ. ನಮ್ಮ ಉಲ್ಲಾಸು ಪಿಲ್ಸಾಲ್ಟ್ ಅವನು ಒಂಥರ. ನೋಡಲೇ, ನಂಗೆ ಹೇಳ್ತೀಯ ಬ್ಯಾಟ್ ಹಾಕ್ಬೇಡ ಅಂತ, ಬ್ಯಾಟ್ ಹಾಕ್ತೀನಿ ಬ್ಯಾಟ್ ಹಾಕ್ತೀನಿ ಅಂತ ಹೇಳ್ತಾನೆ ನೋಡು, ಅವನು ಹೇಳ್ತಾನೆ ಬ್ಯಾಟ್ ಹಾಕ್ತೀಯ ಅಂತ. ನೋಡ್ದಾ, ಅವತ್ತು ನನ್ನ ಮೇಲೆ ತಿಕ್ಕ ಹೊರ್ಕೊಂಡೆ ನಾನು ನಿಂಗೆ ಹೇಳ್ತೀನಿ ಅಂತ. ಶಾರ್ಟ್ ಅಲ್ಲೇ, ಫೋರ್ ಅಲ್ಲೇ, ಬ್ಯೂಟಿ ಅಲ್ಲೇ ಉಲ್ಲಾಸ್. ಬೆಂಕಿ ಬೆಂಕಿ ಬಾ, ನೀನು ಇಲ್ಲಿ ಬಾ, ಸೆಲೆಬ್ರೇಷನ್ ಮಾಡಂತೆ. ಸೊ ಈಗ ನಾವೊಬ್ಬ ಅವರು I P L dance ಆಡ್ತಾರಲ್ಲ, ಅವ್ರ ಹೆಸರೇನೋ ಏನಂತಾರ ಅವ್ರನ್ನ? ಹಾಂ ಸಾರಿ, ಚಿಯರ್ ಗರ್ಲ್ಸು, ಚಿಯರ್ ಬಾಯ್ಸ್ ತೋರಿಸ್ತೀವಿ ಈಗ. ನೀವು ನೀವು ಆಯ್ತಾ ಚಿಯರ್ ಬಾಯ್ಸ್ ನೋಡಿ, ಯಾವತ್ತನ I P L cheer girls ನೋಡಿರ್ತಾರೆ, ಚಿಯರ್ ಬಾಯ್ಸ್ ತೋರಿಸ್ತೀವಿ. ಅಣ್ಣ ಡ್ಯಾನ್ಸ್ ಆಡ, ಚಿಯರ್ ಮಾಡ್ತಾ ಇರ್ಬೇಕು ನೀನು. ಸ್ಕೋರ್ ಒಂಬತ್ತು, ಒಂಬತ್ತಲ್ಲ ನಾವು ಲಾಸ್ಟ್ ಹತ್ತು. ಸ್ಕೋರ್ ಹತ್ತು, ಎರಡು ಡ್ರಾ, ಮೂರಕ್ಕೆ ವಿನ್ನು. ಇಂಟೆನ್ಸ್ ಮ್ಯಾಚು, ಇನ್ನೂ ಎರಡು ಓವರ್ ಐತೆ. ಶಾಟು, ಓಡು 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 ಓಡು, ಅಷ್ಟೇ. ಒಂದು ಡ್ರಾ ಉಲ್ಲಾಸ್, ಒಂದು ಡ್ರಾ. ಸ್ಟಾರ್ಟಿಂಗ್ ಅಲ್ಲಿ ಅವ್ರು ಫುಲ್ ಬಿಲ್ಡಪ್ ಕೊಟ್ಟಾರೆ, ಸ್ಟಾರ್ಟಿಂಗ್ ಅಲ್ಲಿ ಅವ್ರು ಫುಲ್ ಬಿಲ್ಡಪ್ ಕೊಟ್ಟಾರೆ. ಈ ಸರಿ ನಾವೇ ಗೆಲ್ಲೋದು ಅಂತ ನಾನು ನಿಮ್ಗೆ ಹೇಳಿದ್ದೆ. ಅದಕ್ಕೆ ಈ ಮ್ಯಾಚ್ ಪರ್ಟಿಕ್ಯುಲರ್ ಆಗಿ ಫುಲ್ ವಿಡಿಯೋ ಮಾಡಿದ್ದೀನಿ. Winning moment, winning moment, winning moment. ಇಲ್ಲ ಹೊಡೆದಿಲ್ಲ. ವಿನ್ನಿಂಗ್ ಮೂಮೆಂಟ್ ಕ್ಯಾಪ್ಚರ್ ಮಾಡೇ ಮಾಡ್ತೀನಿ, ತೋರಿಸಿ ತೋರಿಸ್ತೀನಿ. ನಗ್ತಾವ್ ಇವನು, ಸೋತಾದ್ಮೇಲೆ ನಗ್ತಾವನೆ.
ಸೋಲ್ತಾ ಅಲ್ವಲ್ಲ, ವಿನ್ನಿಂಗ್ ಮೂಮೆಂಟ್ ಅಂತಲ್ಲ ಅದಕ್ಕೆ.
ವಿನ್ನಿಂಗ್ ಮೂಮೆಂಟ್ ಇವಾಗ ಇನ್ನೂ ಎಕ್ಸ್ಟ್ರಾ ಆರ್ಡಿನರಿ ಕೊಡ್ತಾನೆ ನೋಡ ನಮ್ಮ ಹುಡುಗ, ನೋಡ್ತಾ ಇರೋ. ಶಾರ್ಟ್ ಉಲ್ಲಾಸ್ ಔಟ್, ಔಟ್ ಆಗೋದ ವಿನ್ನಿಂಗ್ ಮೂಮೆಂಟ್ ಔಟ್ ಆದ. ಇನ್ನು ನಾನೇನೋ ಒಂದರ ನೋಡಿದ್ರೆ ಔಟ್ ಆದ್ರೆ ಅಷ್ಟೇ, ನನ್ನ ಸಾಯಿಸೇ ಬಿಡ್ತಾರೆ.
ಏನು ಹೇಳಿದ್ದೆ? ನಾವು ಹೇಳಿದ್ದೆ ಮಾಡೋದು, ಮಾಡೋದನ್ನೇ ಹೇಳೋದು. ಫೈನಲಿ ಟಾಸ್ ಗೆದ್ವಿ, ಟಾಸ್ ಗೆದ್ವಿ. ಮತ್ತೆ ಬ್ಯಾಟಿಂಗು, ಮತ್ತೆ ಈ ಮ್ಯಾಚ್ ಫುಲ್ ಫುಲ್ ವಿಡಿಯೋ ಮಾಡೋಣ. ಈಗಲೇ ಓಪನ್ ಚಾಲೆಂಜ್ ಹಾಕ್ತೀನಿ. ಇವ್ರುಗಳು ಗೆದ್ಬಿಟ್ರೆ ಈ ಮ್ಯಾಚನ್ನು ವ್ಲಾಗಲ್ಲಿ ಹೇಳಿದೀನಿ,
ಅವನ್ ನೋಡಿದ್ರೆ ಇವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ, ಇವನ್ ನೋಡಿದ್ರೆ ಅವನಿಗೆ ಬಿಲ್ಡಪ್ ಕೊಡ್ತಾ ಇದ್ದಾನೆ.
ಅವ್ರೇನು ಕೇಳ್ತಾರೆ ಬೇಕಾದ್ರೆ ಕೊಡಿಸ್ತೀನಿ. ಏನು ಹೇಳ್ತಾ ಇದ್ರ ಬಗ್ಗೆ? ಏನು ಹೇಳ್ತಾ ಇದ್ರ ಬಗ್ಗೆ ನೀನು?
ಯಾವ್ದ್ರ ಬಗ್ಗೆ?
ಸೋತಿರೋದ್ರ ಬಗ್ಗೆ ಹೇಳು.
ಬಾ ಬಾ ಬಾ, ಈ ಮ್ಯಾಚ್ ಓಪನ್ ಚಾಲೆಂಜ್ ಕೊಟ್ಟಿದ್ಯಲ್ಲ, ನೋಡಿ ಏನಾಗುತ್ತೆ ಕತೆ.
ಏನು? ಹಾಂ, ಓಪನ್ ಚಾಲ್
ಬೋಲ್ಡ್ ಅಲ್ಲಿ ನೋಡು, ಬೋಲ್ಡ ಬೋಲ್ಡ ಬೋಲ್ಡ.
ಯಾಕೋ ಅವತ್ತು ನಮ್ಮ Shreyas Iyer out of form, out of form ಯಾವ ರೇಂಜ್ಗೆ ಅಂದರೆ ಒಂದೇ ಮ್ಯಾಚ್ ಒಂದು ರನ್ ನೋಡಿದಿಲ್ಲ. ನಮ್ಮ ಕ್ರಿಸ್ ಗೇಲ್ ತಮ್ಮ ಒಂದು ಗೇಟ್ ತೆಗ್ದ ಕೊನೆಗೂ. ಗೈಸ್ ಸ್ಕೋರಸ್ ಉಲ್ಲಾಸ್ ಒಂದೇ ರನ್ ಹೊಡೆದಿರೋದು ನಮ್ಮ ಕ್ರಿಸ್ ಗೇಲ್ ಅಮ್ಮ, ಕ್ರಿಸ್ ಗೇಲ್ ತಮ್ಮ, ಕ್ರಿಸ್ ಗೇಲ್ ತಮ್ಮ ಓವರ್ ಒಂದು ರನ್ನು ಒಂದು ವಿಕೆಟ್ ಕೊಟ್ಟವನೆ. ಕ್ರೇಜಿ ಗೈಸ್, ಚೆನ್ನಾಗಿ ಆಡಿಸ್ತಾರೆ, ಸುಳ್ಳು ಹೇಳ್ಬಾರ್ದು. ಆಪೋನೆಂಟಾಗೂ ಸಹ ಸಪೋರ್ಟ್ ಮಾಡ್ತೀವಿ ಎಲ್ಲರಿಗೂ. I support every one. ಹೊಡ್ದ ಹೊಡ್ದ ಹೊಡ್ದ, ಓಡೋಡಿ, ಇನ್ನೊಂದು ಇನ್ನೊಂದು, ಓಡು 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 ಓಡಲ್ಲ ಓಡು ಅಷ್ಟೇ. ಗೆಲ್ಬೇಕು ಈ ಮ್ಯಾಚ್, ಏನೇ ಆಗಲಿ. ಓಪನ್ ಚಾಲೆಂಜ್ ಹಾಕಿದ್ದೀನಿ ವ್ಲಾಗಲ್ಲಿ, ಗೆಲ್ಲಬೇಕು. Just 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 miss. ಇನ್ನು ನಾನು ಬ್ಯಾಟಿಂಗ್ ಹೋಗಿಲ್ಲ. ನಾನು ಬ್ಯಾಟಿಂಗ್ ಹೋದ್ರೆ ಅವರೆಲ್ಲ ಅದ್ರ ಹೋಯ್ತಾರೆ, ಅದ್ರ ಹೋಯ್ತಾರೆ, ಅದ್ರ ಹೋಯ್ತಾರೆ. ನಾವು ಆಪೋಸಿಟ್ ಟೀಮ್ ಹತ್ರ ನಿಂತ್ಕೊಂಡು ಆಪೋಸಿಟ್ ಅವ್ರು ಚಿಯರ್ ಮಾಡ್ತಾ ಇದೀವಿ, ಅದಕ್ಕೆ ನಾವು ಗೆಲ್ಲಕ್ಕಾಯ್ತಲ್ಲ. ಇವಾಗ ನಮ್ಮ ಕಡೆ ಎತ್ಕೊಂಡು ಹೋಯ್ತೀವಿ ನೋಡಿ. ಏನಪ್ಪ ಅಸೈನು, ಏನೋ ನಾ ಮಾತಾಡಪ್ಪ, ನೀನು ಏನಪ್ಪ ಸೈಲೆಂಟ್ ಆಗ್ಬಿಟ್ಟಿದ್ಯಾ?
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ನೀನು ಅಲ್ಲಿಂದ ಫುಲ್ ಕೊಟ್ಟರೆ ಜೋಶ್ ನೋಡಿದ್ರೆ ಔಟ್. ಹದಿನೆಂಟು ಹದಿನೆಂಟು ಟಾರ್ಗೆಟು, ಗೆಲ್ತೀವಿ ಗೆಲ್ತೀವಿ, ಈ ಸಲ ಗೆಲ್ತೀವಿ. ಹದಿನೆಂಟು ಟಾರ್ಗೆಟು ನೋಡೋಣ. ಏನು ಏನೋ ಹೇಳಿದಲ್ಲ, ಏನು ಏನು ಕೇಳಿಸಿಲ್ಲ?
ಹೇಳೋಣ ಈಗ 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 ಐತೆ ಈಗ ಕೇಳ್ಸುತ್ತೆ ಈಗ.
ಏನು ಏನು ಕೇಳಿಸಿಲ್ಲ?
ಆಡಲೇ ಕೇಳ್ಸುತ್ತಲೋ.
ಕೇಳಿಸುತ್ತೆ ಅಷ್ಟೇ, ಬರೀ ಕೇಳಿಸ್ಕೊಬೇಕಷ್ಟೇ. ನೀವು ಗೆಲ್ಲೋದು ನಾವು.
ಕೊಟ್ರು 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 ಅಣ್ಣ, ಬೇಡ ಬೇಡ ಅಂದ್ರು ಕೊಟ್ರು.
ಹೋದ್ ಸಲಿನೂ ಓಪನ್ ಚಾಲೆಂಜ್ ಹಾಕಿದ್ದೆ, ಈ ಸಲಿನೂ ಓಪನ್ ಚಾಲೆಂಜ್ ಹಾಕ್ತೀನಿ ನಿನ್ನ ಮಕ್ಕಳಿಗೆ. ಈ ನಾಲ್ಕು ಜನಕ್ಕೆ ಓಪನ್ ಚಾಲೆಂಜು. ಈ ಮ್ಯಾಚು ನಾವೇ ಗೆಲ್ಲೋದು. ಅದ ಕ್ರಿಸ್ಕೇಲ್ ತಮ್ಮ ಅದ ಆಕಾಶ್ ಅವರು ಇವ್ರ ಕ್ಯಾಪ್ಟನ್ಗೆನೆ ಬೈತವ್ರೆ.
ಸಿಕ್ಸ್ ಅಲ್ಲೇ, ಶಾರ್ಟ್ ಅಲ್ಲೇ. ಸಂತ ಯಾರೋ
ಅವನ್ ಬಾಯಿಗೋಸಿ ನೀರ್ ಬಿಡ್ರಲ್ಲ, ನೀಗಿರ್ಕೊಂಬಿಟ್ಟಾನು.
ಶಾರ್ಟ್ ಕಳ್ಳ. ಕಿತ್ತಾಡ್ತಾವ್ರೆ ಕಿತ್ತಾಡ್ತಾವ್ರೆ, ಒಂದ್ ಸಿಕ್ಸ್ ಹೋಗಿದ ತಕ್ಷಣ ಕಿತ್ತಾಡ್ತಾವ್ರೆ. ಸಿಕ್ಸ್ ಹೊಡ್ದ, ಬಟ್ ಅವ್ನು ಹೊಡೆಯೋದು ಹಿಡಿಯೋಕ್ಕಾಗಿಲ್ಲ. ಅಲ್ಲಿ ಹೊಡೆದಿದ್ದು ಹೊಡೆದೀನಿ. ಒಂದೇ ಓವರ್ಗೆ ಏಳು ರನ್ನು. ಎಷ್ಟು ಬಾಲ್ ಆಯ್ತಾ? ನಾಲ್ಕು ಬಾಲು ಏಳು ರನ್ನು. ಈ ಸಲ ಕ್ರೇಜಿ ಒಳ್ಳೆ ಟಾರ್ಗೆಟ್ ಕೊಡ್ತೀವಿ. ಓ ಜಸ್ಟ್ ಮಿಸ್ ಬೋಲ್ಡ್ ಆಗಿರೋ ಮತ್ತೆ.
ಏನ್ ಸ್ಪೀಡ್ ಎಷ್ಟಿದ್ದಾನ?
ಸೊ ಗೈಸ್ ಔಟು. ಸಿಕ್ಸ್ ಹೊಡೆದಿರೋ ನೀನು ಹೊಡೆದಿದ್ಯಾ? ನೀನು ಇಲ್ಲಿ ರೆಕಾರ್ಡ್ ಮಾಡಿದ್ರೆ ಅಲ್ಲೋಗಿ ಬಿದ್ದಿರೋದು ರೆಕಾರ್ಡ್ ಆಯ್ತು. ನೀನು ರೆಕಾರ್ಡ್ ಆಗಿರೋದು ಅಲ್ಲೋಗಿ ಬಿದ್ದಿರೋದು ರೆಕಾರ್ಡ್ ಆಯ್ತು. ಹಾಂ, ಪಿಲ್ ಸಾಲ್ಟ್ ಡೋಬಿ ಡೋಬಿ ನಮ್ಮ ಡೋಬಿ ಅವನು. ಕ್ಯಾಚ್ ಡ್ರಾಪ್. ಲೈಫು ಲೈಫು ಕೈ ಟಚ್ ಆಯ್ತೆ, ಕೈ ಟಚ್ ಆಯ್ತೆ. ಯಾಕೆ ಇವತ್ತು ನಮ್ಮ ಶ್ರೇಯಸ್ ಅವ್ರು ಏನೋ ಮಾತಾಡ್ತಿಲ್ಲ ಅಂತ ಅವನೇ ನನ್ನ ಅಭಿಪ್ರಾಯ.
ಏನ್ ಮಾತಾಡೋಣ ಗಾಯ್ಸ್, ಮಳೆ ಮಳೆ ಗಾಯ್ಸ್ ಮಳೆ
ಮಳೆ ಗಾಯ್ಸ್, ಮಳೆ ಬರ್ತಿದ್ಲೆ, ಮಳೆ ಫುಲ್ಲು ಮಳೆ ಗಾಯ್ಸ್ ಇವತ್ತು.
ನಗು ಬರ್ಲಿಲ್ವಾ?
ಬೇಡ, ಫುಲ್ಲು ಮಳೆ ಗಾಯ್ಸ್ ಇವತ್ತು, ಮಳೆ ಮಳೆ. ಅದು ಯಾವ್ದೋ ಒಂದು ರೀಲ್ಸ್ ಐತಲ್ಲ ಶ್ರೇಯಸ್, ಅದು ಮಳೆ ಬರ್ತಿದೆ ಫ್ರೆಂಡ್ಸ್. ಹೆಲೋ,
ಸ್ಕೋರ್ ಹದಿನೈದು, ಒಂದ್ ಸಿಕ್ಸ್ ಫೋರ್.
ಫೋರ್ ಸ್ಕೋರ್ ಎಷ್ಟು
ಇವಾಗ ಟೋಟಲ್ ಬಂದ್ಬಿಟ್ಟು ಹದಿನೆಂಟು.
ಏಯ್ ಹದಿನೇಳಲ್ಲಿ ಸುಳ್ಳಲ್ಲಿ ಸುಳ್ಳಲ್ಲಿ ಮೋಸ ಮಾಡ್ಬೇಡ ಕಣಲ್ಲಿ ಶ್ರೇಯಸ್, ಮೋಸ ಮಾಡಿ ಯಾವತ್ತೂ ಆಡಬಾರ್ದು. ಡೋಬಿ ನೋಡಿ ಹೆಂಗ್ ಹೊಡಿತಾವನೆ ಲಾಸ್ಟ್ ಫಿನಿಶರ್ ಡೋಬಿ ಅಣ್ಣ ಬಂದ್ಬಿಟ್ಟು. ನಾವ್ ಅವನಿಗೆ ಒಳ್ಳೆ ಪ್ಲೇಯರ್ ಹೆಸರು ಕೊಟ್ಟಿದ್ವಿ, ಅವ್ನು ಇನ್ನೂ ಚೆನ್ನಾಗಿರೋ ಪ್ಲೇಯರ್ ಹೆಸರು ಇಟ್ಕೊಂಡವನೆ. ರೈಟ್, ಲಾಸ್ಟ್ ಬಾಲ್ ಏನ್ ಮಾಡ್ತೀಯಾ? ಹದಿನೆಂಟು.
Flash back.
ಸುಳ್ಳಲ್ಲಿ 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 ಮೋಸ ಮಾಡ್ಬೇಡ ಕಣಲ್ಲಿ ಶ್ರೇಯಸ್, ಮೋಸ ಮಾಡಿ ಯಾವತ್ತೂ ಆಡಬಾರ್ದು.
ಅನಿಸ್ತಾಡಿಯಾ ಚುಮ್ಮ ಚುಮ್ಮ ಅನಿಸ್ತಾಡಿಯಾ.
ಹದಿನೈದು ಹದಿನೇಳು ಹದಿನೇಳು.
ಇನ್ನೊಂದ್ ಬಾ, ಇನ್ನೊಂದ್ ಓಡು ಓಡು ಓಡು. ಬಾರ ಬಾರ, ಆರಾಮಾಗಿ ಬಾರ ಬಾರ, ಆರಾಮಾಗಿ ಬಾರ, ಆರಾಮಾಗಿ ಬಾರ.
ಇದು
ಸ್ಕೋರ್ ಹತ್ತೊಂಬತ್ತು ಇಪ್ಪತ್ತಕ್ಕೆ ವಿನ್ನು. ಈ ಸಲ ಏನು ಹಾಕಿದ್ದೀನಿ ಏನು ಹಾಕಿದ್ದೀನಿ ಗೆಲ್ತೀರಾ?
ಓಪನ್ ಚಾಲೆಂಜ್ ನಾನು ಹಾಕಿದ್ದೀನಿ ಹೋಗ.
ಫಿಕ್ಸಾ? ಗೆಲ್ಲಲ್ಲ ಹಾಕೋಣ, ನಾನು ಫಸ್ಟ್ ಓವರ್ ಹಾಕ್ತೀನಿ. ಸಲ ಫಸ್ಟ್ ಓವರಲ್ಲಿ ಎಷ್ಟು ವಿಕೆಟ್ ನೋಡ್ತೀಯಾ? ಮೂರು ವಿಕೆಟ್ ಪಕ್ಕ. ಹೋದ ಮ್ಯಾಚ್ ನಾವೇ ಗೆದ್ದಿದ್ದು, ಈ ಮ್ಯಾಚ್ ಫಸ್ಟ್ ಬಾಲೇ ಔಟು. ಸ್ಪೀಡ್ ಬಂದಾಯ್ತು ಬಾಲು, ಸ್ಪೀಡು. ಬಟ್ ನಾವು ಹಾಕಲ್ಲ, ನೀನು ಎದುರ್ಕೊಂಬೇಡ. ಎಷ್ಟು ನೋಡಿದೆ
ನಾನಾ?
ಸ್ಕೋರ್ ಎಷ್ಟು? ಏಳು. ಏಳು ರನ್ ಒಬ್ಬನೇ ಹೊಡೆದಾನೆ. ಬೆಂಕಿ ಬಿರುಗಾಳಿ ನಮ್ಮ ಶ್ರೇಯಸ್. ಫಾರ್ಮ್ ಬಂದಿಲ್ಲ ಬಂದಿಲ್ಲ ಅಂತ ಅನ್ಕೊಂತಿದ್ವಿ, ಕೊನೆಗೆ ಫಾರ್ಮ್ ಬಂದ.
ಹಲೋ, ಹಾ,
ನಮ್ಮ ಡೋಬಿ ಡೋಬಿ ಆಡ್ತವನೆ, ಫಸ್ಟ್ ಬಾಲ್ ಹೊಡೆದ.
ಕ್ರಿಕೆಟ್ ಆಡ್ತಾ
ಇನ್ನೊಂದ ಓಡ್ಬಾ ಓಡ್ಬಾ ಓಡ್ಬಾ.
ಕ್ರಿಕೆಟ್ ಆಡ್ತಾ ಇದೀನ. ಹ್ಞೂ,
ಎಂಟು ಸಾಕು, ಮೂರು ಓವರ್ಗೆ ಇವರು ಬಚ್ಚಗಳು ಸಾಕು, ಗೆಲ್ಲೋದೇ ನಾವು.
ದೊಡ್ಡ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಸರಿ ಇಲ್ಲ.
ಎಷ್ಟು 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 ಮ್ಯಾಚ್ ಓದಿರೋದು?
ನಾಲ್ಕು.
ಎಷ್ಟು ಮ್ಯಾಚ್ ಓದಿರೋದು? ನಿಂದೊಂದು ನಿಂದೊಂದು ನಿನ್ ನಿಂದೊಂದು ಎರಡು ಎರಡು ಕ್ಲಿಪ್ ಐತೆ, ಅದನ್ನ ಹಾಕ್ತೀನಿ.
ಗೆದ್ದಿದೀವಪ್ಪ, ಗೆದ್ದಿದೀವಿ ಎಲ್ಲ ಮ್ಯಾಚ್.
ಫಸ್ಟ್ ಒಂದು ನಾವು ಇದ್ದಿದ್ದ ಕಡೆ ಕಪ್ಪು ಒಂದ್ಸಲಿ, ಅದು ಜೀವನ ಪೂರ್ತಿ ಅದು ಖುಷಿಯಾಗಿ.
ಹೆಂಗ್ ವಿಕೆಟ್ ತೆಗ್ದೆ, ಹೆಂಗ್ ವಿಕೆಟ್ ಎತ್ತೆ, ಎರಡು ಎರಡು ಮೂರ್ ಸತಿ ಎತ್ತಿದೀನಿ.
ಕ್ಯಾಪ್ಟನ್ ಸರಿ ಇಲ್ಲ ಗುರು, ನಾವೇನ್ ಮಾಡೋದು? ಕ್ಯಾಪ್ಟನ್ ಸರಿ ಇಲ್ಲ.
ಕ್ಯಾಪ್ಟನ್ ಬಗ್ಗೆ ನಿಮ್ಮ
ಒಂದೊಂದು ಓವರ್ಗೆ ಔಟ್ ಆಯ್ತಾನೆ ಚುತ್ತಿಯ ಕ್ಯಾಪ್ಟನ್ ಅವನು.
ನಿಮ್ಮ ಕ್ಯಾಪ್ಟನ್ ಬಗ್ಗೆ ನಿಮ್ಮ ಅನಿಸಿಕೆ?
Waste body.
ಹೇಳಿದ್ರೆ ಹೋಗ್ಬಿಡ್ತ್ಯಾ, ಇದೆಲ್ಲ ಬೇಕಾ?
ಕ್ಯಾಪ್ಟನ್ ಆಗಕ್ಕೆಲ್ಲ ಹಾಕಿಲ್ಲ ಅವನು.
ಕ್ಯಾಪ್ಟನ್ ಆಗಿಲ್ಲ ಹಾಕಿಲ್ಲ ಅಂತ ಏನು ಏನಕ್ಕೆ ಇದ್ರ ಇದ್ರ ಮಾತುಗಳು ಏನಕ್ಕೆ ಬರ್ತಿದೆ ನಿಮಗೆ
ನೋ ವೇ. ನಾನೇ ಕ್ಯಾಪ್ಟನ್ಸಿ ಮಾಡ್ಬಿಡ್ತೀನಿ ಬೇಕಂದ್ರೆ.
ಇಲ್ಲಿ? ನೀವು ಯಾರೇ ಕ್ಯಾಪ್ಟನ್ಸಿ ಮಾಡ್ರು ಆಪೋಸಿಟಲ್ಲಿ ನಾನು ಕ್ಯಾಪ್ಟನ್ಸಿ ಮಾಡ್ತೇನೆ ನೀವು ವಿರಾಟ್ ಥರ. ಚಾನ್ಸ್ ಬೈ ಆಜಾ व्लॉग में कुछ बात करो, व्लॉग में ವ್ಲಾಗ್. ಏ ಇವರೇ ಇಲ್ಲಿರೋದು. ಸೊ ಒಳ್ಳೆ friendly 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 staff. Thank you bhaiya, thank you.
Okay, thank you.
ಏನು ಅನ್ಸ್ತೈತೆ ನಿಮಗೆ?
ಮೈಕೈ ಎಲ್ಲ ನೋವು ಅನಿಸ್ತೈತೆ ನನಗೆ.
ಏಕೆ
ಫಸ್ಟ್ ಟೈಮ್ ಆಡಿದ್ನಲ್ಲ,
ಎಷ್ಟು ವ್ಲಾಗ್ ಇದೇ ಆಡಿಲ್ವಾ, ಕ್ರಿಕೆಟ್ ಆಡಿಲ್ವಾ?
ಮಾಡಿದೀನಿ ಅಲ್ಪ ಸ್ವಲ್ಪ.
ಸ್ವಲ್ಪ ಒಂದು ಸ್ವಲ್ಪ ಕ್ರಿಕೆಟ್ ಆಡೋಣ ಅಷ್ಟೇ ಪಾಪ ಅವನು.
ಹ್ಮ್.
ಬನ್ನಿ ನೀರು ಕುಡಿಯೋಣ. ಅದೇ ನೋಡಿ ನಮ್ಮ ಸ್ಪೋರ್ಟ್ಸ್ ಅರೇನಾ. ನಾಲ್ಕಸಂದ್ರ ನಾನಾ ಏ ನಾಲ್ಕಸಂದ್ರ ಇರೋದು ಗೈಸ್, ನಾಲ್ಕಸಂದ್ರ. ಯಾರನ್ನ ಸುತ್ತಮುತ್ತ ಯಾರನ್ನ ಇದ್ರೆ ಬನ್ನಿ, ಒಳ್ಳೆ ಫ್ರೆಂಡ್ಲಿ ಸ್ಟಾಫು. ಇದ್ರ ಬಗ್ಗೆ ಏನ್ ಹೇಳ್ತೀಯ ಈ ಟರ್ಫ್ ಬಗ್ಗೆ?
ಟಫ್ ಅಂತೂ ಸಖತ್ತಾಗಿದೆ. ಮಾತು ಮಾತಾಡೋಕೆ.
ಅಷ್ಟೇನಾ?
ಬನ್ನಿ, ಎಲ್ಲರ ಒಪಿನಿಯನ್ ಕೇಳೋಣ ಇವತ್ತಿನ ಕ್ರಿಕೆಟ್ ಮಳೇಲಿ ಆಡಿದ್ದು ಏನನ್ಸ್ತು ಅಂತ. ಮಳೇಲಿ ಆಡಿದ್ದು ಏನನ್ಸ್ತು ನಿಂಗೆ?
ಖಾಲಿಯಾಗಿತ್ತು, ಒಳ್ಳೆ ಆಫರ್ ಅಲ್ಲಿ ನಡೀತಾ ಇದೆ.
ಏ, ಬಾರ ಇಲ್ಲಿ. ಏನನ್ಸ್ತು ನಿಂಗೆ ಇವತ್ತು?
ಇರೋ ಒಂದ್ ನಿಮಿಷ, ಟಿ ಶರ್ಟ್ ಹಾಕೊಂಡು ಕೈ ಏಟಾಗ್ಬಿಟ್ಟೈತೆ.
ಏನನ್ಸ್ತು ಮಚ್ಚಿ?
ಸೂಪರ್ ಅನ್ನಿಸ್ತು, ಆದ್ರೂ ನಾಲ್ಕಕ್ಕೆ ನಾಲ್ಕಕ್ಕೂ ಸೋತ್ ಬಿಟ್ಟಿದ್ದಾರೆ.
ಅಲ್ಲ, ಇವನಂತವನೇ ಪ್ರೆಷರ್ ಕೊಟ್ಟು ಹೊಡಿತಾವನೆ.
ಒಂದೇ ಒಂದ್ ಮ್ಯಾಚ್ ಗೆದ್ಬಿಟ್ಟಿದ್ದಾರೆ.
ಹ್ಮ್ ಅವ್ನು ಹೋಯ್ತಾವನಲ್ಲ ಅಲ್ಲಿ ಬ್ಯಾಟ್ ಹಿಡ್ಕೊಂಡು ಹೊಡಿಯೋ ಅಂತಂದ್ರೆ ಪ್ರೆಷರ್ ಹೋಯ್ತಾ, ಪ್ರೆಷರ್ ಸಾಲ್ತಾ ಇಲ್ಲ, ಹೊಡಿಯಕ್ ಆಯ್ತಲ್ವಂತೆ.
ನಿಮ್ ಕ್ಯಾಪ್ಟನಾ?
ನೇ
ನಮ್ ನಮ್ ಧೋನಿ ಒಂದ್ಸಲಿ ರಚ್ಕೆದ್ದ ಅಂತಂದ್ರೆ,
ಇವ್ ನೋಡ್ರೆ ಲೇ, ನೀನ್ ನೋಡಿದ್ರೆ ಒಂದ್ ವಿಡಿಯೋದಲ್ಲಿ ಫಿಲ್ ಸಾಲ್ಟ್ ಅಂತೀಯ, ಅವ್ನ್ ನೋಡಿದ್ರೆ ಧೋನಿ ಅಂತಾನೆ. ಯಾವ್ದಾನ ಒಂದೇ
ಏ ಅವನ್ಗೆ ಆಕ್ಚುಲ್ ಆಗಿ ನಾನು ಒಳ್ಳೆ ಹೆಸರು ಕೊಟ್ಟಿದ್ದೆ ಫಿಲ್ ಸಾಲ್ಟ್ ಅಂತ. ಅವ್ನು ಅವ್ರಿಗಿಂತ ಚೆನ್ನಾಗಿರೋ ಹೆಸರು ಇಟ್ಕೊಂಡು ನಾವು ಧೋನಿ ಅಂತ.
ನಾನು ನಾನು ಒಬ್ನೇ ಅಂತ ಎಷ್ಟ್ ಆಡ್ಲಪ್ಪ?
ಅವನು ಧೋನಿ, ಇವನು ಡೋಬಿ. ಓ ಇವನ್ ನೋಡಿ ಕಾಲಿಫಲ ಬಿಡ ನಂಗೆ
ಆಡಿಲ್ವಾ?
ಆಡಿದ್ಯಾ ಹಂಗಂತ?
ಆಡಿಲ್ವಾ?
ನನ್ನ ಆಡಿಲ್ಲ.
ನಿನ್ನಷ್ಟು ಆಡಿಲ್ಲ ಅಂದ್ರೆ ಅವನಿಗಿನ್ನ ಜಾಸ್ತಿ ಆಡಿದೀನ?
ಏ ನೀನು ಏನ್ ಕ್ರಿಕೆಟ್ ಆಡಕ್ ಬಂದೆ?
ಎಷ್ಟು ಕಾಸು ಎಷ್ಟು ಕೊಟ್ಟೆ?
ಹಂಗೆ ಸುಮ್ಮನೆ ನೋಡೋಕೆ.
ಕಾಸು ಎಷ್ಟು ಕೊಟ್ಟೆ?
ಇನ್ನೂರ ಎಂಬತ್ತು.
ಏನ್ ಮಾಡ್ದೆ ಬಂದಿ?
ಸುಮ್ಮನೆ ನಿಂತ್ಕೊಂಡು ನಿಮಗೆ ನೀವು ಆಡಕ್ಕಾಗಲ್ಲ ಅಂತ ಹೇಳಿ ಬಂದೆ.
ಏನಕ್ ಬಂದೆ?
ನಾವ್ ಆಡಕ್ಕಾಗಲ್ಲ ಅಂತ ಬಂದ.
ನಾವ್ ಆಡಿದ್ವಿ, ಅವ್ನ್ ಆಡಿಲ್ಲ.
ನಾವ್ ಆಡಿದೀವ ನಾಲ್ಕು ಸಂದ್ರ.
ಏ, ಯಾರ ಅದು?
Good night,
ಹೊಡ್ತಾವನೆ ಇಲ್ಲಿಂದಾನೆ
bye friends. ನಾಳೆ ಸಿಗೋಣ, ನಾಳೆ ಸಾಯಂಕಾಲ ಆಡೋಣ.
ಹೊಡ್ತೀಯಾ ಇಲ್ಲಿಂದ ಮನೆಗೆ? ನಾಳೆ ಸಿಗೋಣ ಮತ್ತೆ.
ಏನಂತ?
ನಾಳೆ ನಾಳೆ ಆದ್ರೆ ನಾಳೆ ಮಾಡೋಣ. ಇವನು ಪಾಪ ಬೇಜಾರಾಗೋನೆ.
ಬೇಜಾರೇನಿಲ್ಲ, ಹೊಟ್ಟೆ ಹಸಿತೈತೆ, ನಡಿ.
ಯಾಕೋ ಬೇಜಾರಾಯ್ತ್ಯಾ? ಕ್ರಿಕೆಟ್ ಈ ಥರ ಎಲ್ಲ ವ್ಯಾಯಾಮ ಮಾಡ್ಬೇಕು.
ಯಾವ ಮಾಡೋಣ, ಮತ್ತೆ ಬರೋಣ.
ವಾರದಲ್ಲಿ ಒಂದಿನ ಈ ಥರ ವ್ಯಾಯಾಮ ಮಾಡಿಲ್ಲ ಅಂದ್ರೆ ತುಂಬಾ ಕಷ್ಟ ಆಗಿದೆ.
ಹಾ, ಮಾಡೋಣಲ್ಲ, ಏನ ಜಾಸ್ತಿ ಏನಲ್ಲ.
ಸೊ ಗೈಸ್, ಹಿಂದೆ ಜರ್ಕೋ ನಾ ಗಾಡಿಲಿ ಹೋಗ್ತಾನೆ.
ಯಾರು ರಜಾ ಹಾಕದಾನಲ್ಲ.
ಏ ಅವ್ನ ಹಚ್ಕೊಳ್ರೋ ರಜಾಕ್ನ.
ಏ ಅಲ್ಲಿ ಅಲ್ಲಿ ಅಲ್ಲಿ
ಸೊ ಗೈಸ್, ಗಾಡಿ ಓಡಿಸ್ತಾ ಇದೀವಿ, ಗಾಡಿ ಓಡಿಸ್ತಾ ಇದೀನಿ, ಸಿಗ್ತೀನಿ ಮತ್ತೆ ನಿಲ್ಸ್ಬಿಟ್ಟು.
ಕರ್ಕೊಂಬರ ಮಟ ಕರ್ಕೊಂಬರ ಅಲ್ಲಿ ಇಲ್ಲಿ ಅಂತಿದ್ರು.
ಸೊ ಗೈಸ್, ಇದಾಗಿತ್ತು ಈ ವಿಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಅಲ್ಲಿಂದ ಹೊರಟ್ವಿ, ಮಳೆ ಜಾಸ್ತಿ ಆಗೋಯ್ತು. ಅದಾದ್ಮೇಲೆ ಏನು ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ನೆನ್ಕೊಂಡೆ ಬಂದ್ವಿ, ತುಂಬ ಲೇಟ್ ಆಗೋಯ್ತು. ಲೇಟಾಗಿ ಬಂದಿರೋದ್ರಿಂದ ಮಲ್ಕೊಂಬಿಟ್ಟೆ. ಸೊ ವಿಡಿಯೋ ಎಂಡ್ ಮಾಡೋಕ್ಕಾಗಿರಲ್ಲ. ಸೊ ಬೆಳಗ್ಗೆ ಎದ್ದು ವಿಡಿಯೋ ಎಂಡ್ ಮಾಡ್ತಾ ಇದೀನಿ. ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮರೀದೆ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.